ರಾಯಬಾಗ ತಾಲೂಕಿನ ಕುಡುಚಿ ಮತಕ್ಷೇತ್ರದ ಯಲ್ಪಾರಟ್ಟಿ ಗ್ರಾಮ ಪಂಚಾಯಿತಿಗೆ ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ಅನಿತಾ ಸಿದ್ದಪ್ಪ ದಳವಾಯಿಯವರು ಅಧ್ಯಕ್ಷರಾಗಿ ಹಾಗೂ ಶ್ರೀಮತಿ ಗಿರಿಜಾ ಪಾರಿಸ ಮಾಂಗರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿ ರಾಯಬಾಗ ತಾಲೂಕ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಎಂಬಿ ಪಾಟೀಲ ಚುನಾಯಿತ ಪ್ರತಿನಿಧಿಗಳ ಹೆಸರುಗಳನ್ನು ಘೋಷಿಸಿದರು.
ಬದ್ಧವಾಗಿದ್ದವು. ಅನಿತಾ ಸಿದ್ದಪ್ಪ ದಳವಾಯಿ ಇವರನ್ನು ಅಧ್ಯಕ್ಷರಾಗಿ, ಹಾಗೆ ಶ್ರೀಮತಿ ಗಿರಿಜಾ ಪಾರಿಸ್ ಮಾಂಗ್ ಇವರನ್ನು ಉಪಾಧ್ಯಕ್ಷರನ್ನಾಗಿ ಇವತ್ತು ಘೋಷಣೆ ಮಾಡ್ತಾ ಇದ್ದೇವೆ.
10 ಜನ ಸದಸ್ಯರಲ್ಲಿ 9 ಜನ ಸದಸ್ಯರು ಹಾಜರಿದ್ದು, ಒಬ್ಬ ಸದಸ್ಯರು ಗೈರು ಹಾಜರಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಜಾತಿಗೆ ಚುನಾವಣೆ ನಿಗದಿಯಾಗಿದ್ದು, ಎರಡು ಸ್ಥಾನಕ್ಕೆ ಕ್ರಮವಾಗಿ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದವು. ಇವರ ವಿರುದ್ಧವಾಗಿ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಘೋಷಿಸಿದರು. ನಂತರ ನೂತನವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆಯಾದ ಅನಿತಾ ದಳವಾಯಿಯವರು ಮಾತನಾಡಿ, ಸರ್ವ ಸದಸ್ಯರ ಸಹಕಾರದೊಂದಿಗೆ ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಮಹಿಳೆಯರಿಗೆ ಶೌಚಾಲಯ ವ್ಯವಸ್ಥೆ, ಸರ್ಕಾರದ ಯೋಜನೆಗಳನ್ನು ಹಾಗೂ ಮೂಲಭೂತ ಸೌಲಭ್ಯಗಳನ್ನು ಜನರಿಗೆ ಸಮರ್ಪಕವಾಗಿ ತಲುಪಿಸುವ ಮೂಲಕ ಪ್ರಾಮಾಣಿಕವಾಗಿ ಯಲ್ಪಾರಟ್ಟಿ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುವರ್ಣ ಕಲ್ಲೋಳಿಕರ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಗಲ ಕೋಳಿ, ಶಿವಾನಂದ ಜಂಬಗಿ, ಸಿದ್ದಪ್ಪ ಕೋತ, ನೀಲಾಬಾಯಿ ಬೆಕ್ಕೇರಿ, ಸಿದ್ದಪ್ಪ ಕರೋಲಿ, ರವೀಂದ್ರ ಕೌಟ್ಕೊಪ್ಪ, ಕಮಲವ್ವ ನಾಯಿಕ, ಮುಖಂಡರಾದ ಕುಮಾರ್ ಎಲ್ಲಟ್ಟಿ, ಅನಿಲ ಒಡೆಯರ, ವಿಠ್ಠಲ ಚೌಗಲ, ಚಿದಾನಂದ ಕೋಳಿ, ಮಹಾದೇವ ತೇರದಾಳ, ಮಹೇಶ ಗುಡೋಡಗಿ, ಮಲಕಾರಿ ಮುರಾರಿ, ಚಾಮರಾಜ ಒಡೆಯರ, ಶ್ರೀಶೈಲ ಗುಡೋಡಗಿ, ಹಣಮಂತ ಕೋತ, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶೌಚಾಲಯ ರೀ, ಮನೆಗಳ್ರಿ ಎಲ್ಲ ಸ್ವಚ್ಛತೆ ಮಾಡಿ, ಶೌಚಾಲಯ ರೀ, ಮನೆಗಳ್ಗೆ ಎಲ್ಲ ಶಿಕ್ಷಣದ ಬಗ್ಗೆ ರೀ,
ಆರೋಗ್ಯ.
ಆರೋಗ್ಯ ಬಗ್ಗೆ ಎಲ್ಲ ಕೊಡ್ತೀವಿ.
ಹ್ಞೂ.
ನಿಮ್ಮ ಹೆಸರು?
ಅನಿತಾ ಸಿದ್ದಪ್ಪ ದಳವಾಯಿ.
ಅಲ್ಲ, ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆ ಆದ್ರಿ, ಈ ನಿಮ್ಮ ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಸದಸ್ಯರಿಗೆ ಎಲ್ಲ ಸ್ವಚ್ಛತೆ ಮಾಡೋಣ್ರಿ, ಶೌಚಾಲಯ ಕಟ್ಟೋಣ್ರಿ, ನೀರಿನ ಆರೋಗ್ಯ ಇದನ್ನು ಮಾಡೋಣ್ರಿ, ಎಲ್ಲ ಶಿಕ್ಷಣ ಕಲ್ಸೋಣ ಅಂತ ಹೇಳ್ತೀವಿ. ನಮ್ಮ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತೀವಿ.
ಓಕೆ.